ಕಾರ್ಯಕ್ರಮ ಬೆಂಗಳೂರು ನಗರ ವಿಶ್ವವಿದ್ಯಾನಿಲಯದ ರಾಜ್ಯಶಾಸ್ತ್ರ ಅಧ್ಯಯನ ಮಂಡಳಿ ವಿಭಾಗ ಹಾಗೂ ಪರೀಕ್ಷಾ ಮಂಡಳಿ ಜೊತೆಗೆ ರಾಜ್ಯಶಾಸ್ತ್ರ ಸಂಘದ ಅಧ್ಯಾಪಕರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಏನು ಒಂದು ದಿವಸದ ಕಾರ್ಯಾಗಾರ 21ನೆಯ ಶತಮಾನದಲ್ಲಿ ರಾಜ್ಯಶಾಸ್ತ್ರದ ಕಲಿಕಾ ಆದ್ಯತೆ, ಅಧ್ಯಯನದ ಆದ್ಯತೆ ಮತ್ತು ಅಗತ್ಯ ಅತ್ಯಂತ ಪ್ರಮುಖವಾದಂತಹ ವಸ್ತುವನ್ನು ಒಳಗೊಂಡಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಖ್ಯಾತಿಯ ರಾಜ್ಯಶಾಸ್ತ್ರ ವಿದ್ವಾಂಸರು, ಸಾಮಾಜಿಕ, ಆರ್ಥಿಕ, ರಾಜಕೀಯ ಚಿಂತಕರು ಆದಂತಹ ಪ್ರೊಫೆಸರ್ ಸಂದೀಪ್ ಶಾಸ್ತ್ರಿಯವರೇ ಮತ್ತು ನನ್ನ ಆತ್ಮೀಯರು, ಸುಮಾರು 45 ವರ್ಷಗಳ ಸ್ನೇಹ ಒಡನಾಟ, ನನ್ನ ಕಾಲೇಜಿನ ಸಹಪಾಠಿ ಪ್ರೊಫೆಸರ್ ರಾಮಸ್ವಾಮಿಯವರು, ಹೆಸರಾಂತ ರಾಜ್ಯಶಾಸ್ತ್ರ ತಜ್ಞರು, ಎಲ್ಲಕ್ಕಿಂತ ಮಿಗಿಲಾಗಿ ಶ್ರೇಷ್ಠ ಅಧ್ಯಾಪಕರು. ಒಬ್ಬ ಅಧ್ಯಾಪಕರಿಗೆ ಇರಬೇಕಾದಂತಹ ಎಲ್ಲ ಮೌಲ್ಯಗಳು, ಅದು ಜ್ಞಾನ, ಶಿಸ್ತು, ಸಂವೇದನೆ, ಎಲ್ಲಕ್ಕಿಂತ ಪ್ರಮುಖವಾಗಿ ಮಾನವೀಯ ಮೌಲ್ಯಗಳು, ಇವುಗಳನ್ನು ಹೊಂದಿರತಕ್ಕಂಥ ಬಹುಶಃ ಹಳೆ ತಲೆಮಾರಿನ ಅಧ್ಯಾಪಕ ಪರಂಪರೆ ಮತ್ತು ಹೊಸ ತಲೆಮಾರಿನ ಅಧ್ಯಾಪಕ ಪರಂಪರೆ, ಇದರ ಕೊನೆಯ ಕೊಂಡಿಗಳು ನಾವೆಲ್ಲ ಅಂತ ನಾವು ಭಾವಿಸ್ತೇನೆ. ಬಹುಶಃ ಆ ದಿನದ ಕಲಿಕೆ, ಅಧ್ಯಯನ, ಅಧ್ಯಾಪನ, ಸಂಶೋಧನಾ ಏನು ಒಂದು ಸಂಸ್ಕೃತಿ ಇತ್ತು, ಒಟ್ಟಾರೆಯಾಗಿ ಆ ಪರಂಪರೆ ಇತ್ತು, ವಾತಾವರಣ ಇತ್ತು. ಬಹುಶಃ ಇದರ ಅನುಭವ ಇವತ್ತಿನ ಜನಾಂಗಕ್ಕೆ ಹಸ್ತಾಂತರಿಸೋದ್ರಲ್ಲಿ, ವರ್ಗಾವಣೆ ಮಾಡೋದ್ರಲ್ಲಿ ಇರ್ತಕ್ಕಂಥ ಕೆಲವೇ ಕೆಲವು ಮಂದಿನಲ್ಲಿ ನಮ್ಮ ಪ್ರೊಫೆಸರ್ ರಾಮಸ್ವಾಮಿಯವರು. ಇಂಥ ಶ್ರೇಷ್ಠ ಮನಸ್ಸುಗಳನ್ನು, both the personalities, they have very open minds, ಮುಕ್ತ ಚಿಂತನೆ, ಯಾವುದೇ ರೀತಿಯ ಪೂರ್ವಾಗ್ರಹಗಳು ಇಲ್ಲದ ಹಾಗೆ, ಯಾಕಂದರೆ ಒಬ್ಬ ಅಧ್ಯಾಪಕನಿಗೆ ಅಗತ್ಯವಾಗಿ ಬೇಕಾಗಿರೋದು ಪೂರ್ವಾಗ್ರಹ ಪೀಡಿತವಾದಂಥ ಅಥವಾ ಮುಕ್ತವಾದಂತಹ ಒಂದು ಮನಸ್ಸು, ಚಿಂತನೆ, ಆಲೋಚನೆ. ಹಾಗಾಗಿ ಈ ಒಂದು ಕಾರ್ಯಾಗಾರಕ್ಕೆ ಇಬ್ಬರು ಶ್ರೇಷ್ಠ ವ್ಯಕ್ತಿಗಳನ್ನು, ಜ್ಞಾನಿಗಳನ್ನು ಆಹ್ವಾನಿಸಿರೋದು ಅತ್ಯಂತ ಸಂತಸದ ವಿಷಯ. ಇದಕ್ಕಾಗಿ ಎಲ್ಲ ಆಯೋಜಕರಿಗೆ ನಾನು ವಿಶ್ವವಿದ್ಯಾಲಯದ ಪರವಾಗಿ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಭಾಳ ದೊಡ್ಡ ಕೆಲಸ. ನನಗಾದರೂ ಒಂದು ಆಸೆ ಇದೆ, ಇಂತಹ ವ್ಯಕ್ತಿಗಳ ಪರಿಚಯ, ಅವರ ಆಲೋಚನೆಗಳು, ಮಾತುಗಳು ನನ್ನ ವಿಶ್ವವಿದ್ಯಾಲಯದ ಅಧ್ಯಾಪಕರಿಗೆ, ವಿದ್ಯಾರ್ಥಿಗಳಿಗೆ ದೊರಕಬೇಕು ಅಂತೇಳಿ. ಅದು ಮುಂದೆ ಇದನ್ನು ಸಾಧು ಮಾಡಿಕೊಡ್ಬೇಕು ಅನ್ನೋದು ಕೂಡ ನನ್ನ ಒಂದು ಮನವಿ ತಮ್ಮಲ್ಲಿ. ಇದಕ್ಕೆ ಪ್ರಮುಖವಾಗಿ ಪ್ರೊಫೆಸರ್ ವೀಣಾದೇವಿಯವರು, ಅಧ್ಯಯನ ಮಂಡಳಿಯ ಅಧ್ಯಕ್ಷರು, ಜೊತೆಗೆ ಆ ವಿಶ್ವವಿದ್ಯಾನಿಲಯ ಏನು ತ್ರಿಭಜನೆಯಾಗಿ 6 ವರ್ಷಗಳು ಸಂದಿವೆ, ಅಂದಿನಿಂದಲೂ ಕೂಡ ನಮ್ಮ ಮಾತೃ ವಿಶ್ವವಿದ್ಯಾನಿಲಯ ಬೆಂಗಳೂರು ವಿಶ್ವವಿದ್ಯಾನಿಲಯ ನಮ್ಮನ್ನು ಎಲ್ಲ ರೀತಿಯಲ್ಲಿ ಪೋಷಿಸ್ತಾ ಬೆಳೆಸ್ತಾ ಬಂದಿದೆ. ಅವರ ಒಂದು ಸಹಕಾರ, ಸಹಾಯ ಈ ವಿಶ್ವವಿದ್ಯಾಲಯದ ಬೆಳವಣಿಗೆಗಳಲ್ಲಿ ಎಲ್ಲ ಅಧ್ಯಯನ ವಿಭಾಗಗಳು ಸಹಕರಿಸಿದ್ದಾವೆ. ವಿಶೇಷವಾಗಿ ನಮ್ಮಲ್ಲಿ ರಾಜ್ಯಶಾಸ್ತ್ರ ಆಗ್ಬೋದು ಅಥವಾ ಎಲ್ಲ ಸಮಾಜ ವಿಜ್ಞಾನ ಅಧ್ಯಯನಗಳ ವಿಭಾಗಗಳಿಗೆ ಯಾರೂ ಖಾಯಂ ಅಧ್ಯಾಪಕರಿಲ್ಲ. ಇಂತಹ ಪರಿಸ್ಥಿತಿನಲ್ಲಿ ಈ ವಿಭಾಗಗಳನ್ನು, ಅಧ್ಯಯನ ವಿಭಾಗಗಳನ್ನು ನಾವು ಹೆಚ್ಚು ಪ್ರಸ್ತುತ ಮಾಡ್ತಕ್ಕಂಥದ್ದು, ಅವುಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದು ಅತ್ಯಂತ ಅವಶ್ಯಕ. ಈ ನಿಟ್ಟಿನಲ್ಲಿ ಇವರ ಸಹಕಾರ, ಮಾರ್ಗದರ್ಶನ ಮತ್ತು ಬೆಂಬಲ ನಾನು ಯಾವಾಗಲೂ ಅದನ್ನು ಸ್ಮರಿಸ್ತೇನೆ. ಅದು ಕೇವಲ ಅಧ್ಯಯನ ಪಠ್ಯ ರಚನೆಗೆ ಸಂಬಂಧಿಸಿದ್ದಲ್ಲ ಅಥವಾ ನಮ್ಮ ಪರೀಕ್ಷಾ ಮಂಡಳಿಗೆ ಸಂಬಂಧಿಸಿದ್ದಲ್ಲ, ಅಧ್ಯಾಪಕರ ನೇಮಕಾತಿಯಲ್ಲೂ ಕೂಡ ಅವರು ನಿರಂತರವಾಗಿ ನಮಗೆ ಸಹಕಾರವನ್ನು ಮಾಡ್ತಾ ಬಂದಿದ್ದಾರೆ. ಜೊತೆಗೆ ನನ್ನೊಡನೆ ಮತ್ತೊಬ್ಬ ನನ್ನ ಆಡಳಿತಾತ್ಮಕ ಸಹೋದ್ಯೋಗಿ ಪ್ರೊಫೆಸರ್ ರಮೇಶ್ ಅವರು ವೇದಿಕೆ ಮೇಲೆ ಇದ್ದಾರೆ. ಪ್ರೊಫೆಸರ್ ರಮೇಶ್ ಅವರು ಕೂಡ ಇಲ್ಲಿಯ ವಿದ್ಯಾರ್ಥಿ, ಇಲ್ಲೇ ಕುಲಸಚಿವರು, ಮೌಲ್ಯಮಾಪನ ಆಗಿ ಕೆಲಸವನ್ನು ನಿರ್ವಹಣೆ ಮಾಡಿದವರು ಮತ್ತು ಇವರಿಗೆ ಇಡೀ ಕರ್ನಾಟಕ ರಾಜ್ಯದ ವಿವಿಧ ವಿಶ್ವವಿದ್ಯಾನಿಲಯಗಳ ಒಂದು ಪರಿಚಯ ಇದೆ.
ವಿಶೇಷವಾಗಿ ಬೆಂಗಳೂರು ವಿಶ್ವವಿದ್ಯಾಲಯದ ವಾತಾವರಣ ಚೆನ್ನಾಗಿ ಗೊತ್ತಿದೆ. ಸ್ವತಃ ಸಮಾಜ ಕಾರ್ಯ ಪ್ರಾಧ್ಯಾಪಕರಾಗಿದ್ದಾರೆ. ಇದು ನಮಗೆ ಹಿಂದಿನ ಸಭೆಯಲ್ಲೂ ಕೂಡ, ಕಳೆದ ಸಭೆಯಲ್ಲೂ ಕೂಡ ನಾನು ಹೇಳಿದ್ದೆ. ಇವತ್ತು ಜಾಗತಿಕವಾಗಿ ಕಲಾ ಅಧ್ಯಯನಗಳು, ಸಮಾಜ ವಿಜ್ಞಾನ ಅಧ್ಯಯನಗಳು ಹಿಂದೆ ಸರಿತಾ ಇದ್ದಾವೆ. ಇವತ್ತು ವೃತ್ತಿಪರ ಶಿಕ್ಷಣ, ತಾಂತ್ರಿಕ ಶಿಕ್ಷಣ, ವೈಜ್ಞಾನಿಕ ತಂತ್ರಜ್ಞಾನ ಶಿಕ್ಷಣದ ಭರಾಟೆಯಲ್ಲಿ ಜಾಗತಿಕವಾಗಿ ವಿಶ್ವವಿದ್ಯಾನಿಲಯಗಳಲ್ಲಿ study of social sciences, arts, humanities, ಮಾನವಿಕ ಅಧ್ಯಯನಗಳು ಇವತ್ತು ಶಿಕ್ಷಣ ವ್ಯವಸ್ಥೆಯಲ್ಲೇ ಪ್ರಧಾನ ಸ್ಥಾನವನ್ನು ಪಡೆದಿಲ್ಲ. ಮೊದಲು ವಿಶ್ವವಿದ್ಯಾನಿಲಯ ಅಂತಂದರೆ ಇವು ಮುಂಚೂಣಿಯಲ್ಲಿದ್ದಂತಹ ಶಿಕ್ಷಣ ವ್ಯವಸ್ಥೆ. ಚಾರಿತ್ರಿಕವಾಗಿ, ಐತಿಹಾಸಿಕವಾಗಿ ನಳಂದ, ತಕ್ಷಲ ಎಲ್ಲ ಕಾಲದಲ್ಲೂ ರಾಜನೀತಿ, ethics, logics, philosophy, archery, politics, poetics ಇದ್ದಂಥವು ಜಗತ್ತಿನ ಮೊದಲ ವಿಶ್ವವಿದ್ಯಾನಿಲಯಗಳಲ್ಲಿ. ಜಗತ್ತಿನ ಮೊದಲ ಶಿಕ್ಷಣ ವ್ಯವಸ್ಥೆ ಅಲ್ಲಿ ವಿಶ್ವವಿದ್ಯಾನಿಲಯಗಳು ಭಾರತದಲ್ಲೇ ಇದ್ದವು, ನಳಂದ, ತಕ್ಷಶೀಲ. ಆದರೆ the academy, Plato's academy, ಅಲ್ಲಿ ಅಕಾಡೆಮಿಗಳಿದ್ದವು. ಯುರೋಪಲ್ಲಿ, ಗ್ರೀಕಲ್ಲಿ ಅಕಾಡೆಮಿಗಳಿದ್ದವು, ವಿಶ್ವವಿದ್ಯಾನಿಲಯಗಳು ಇರಲಿಲ್ಲ. ಹಾಗೆ ಇವತ್ತು ವಿಶ್ವವಿದ್ಯಾಲಯ ಅಂದಿನಿಂದ ಇಲ್ಲಿವರೆಗೂ ಯಾವ ಅಧ್ಯಯನಗಳು ಮುಂಚೂಣಿಯಲ್ಲಿದ್ದು ಸಮಾಜಕ್ಕೆ ಮಾರ್ಗದರ್ಶನ ನೀಡ್ತಾ ಇದ್ದು, ಸಂಸ್ಕೃತಿಯನ್ನು, ಸಮಾಜವನ್ನು ಮುನ್ನಡೆಸ್ತಾ ಇದ್ವು, ದಾರಿದೀಪವಾಗಿದ್ವು, ಆ ಅಧ್ಯಯನಗಳು ಇದು ಒಂದು ರೀತಿ ವಿಶ್ವವಿದ್ಯಾನಿಲಯಗಳ ಶಿಕ್ಷಣ ಪದ್ಧತಿಯಿಂದಲೇ ಹೊರಗೆ ಉಳಿತಾ ಇರೋದು ನಿಜಕ್ಕೂ ಕೂಡ ಆತಂಕಕಾರಿ. ಹಾಗಾಗಿ ಇಡೀ ಶಿಕ್ಷಣ ವ್ಯವಸ್ಥೆಯಲ್ಲಿ ನಾವು ಪುನರ್ವಿಮರ್ಶೆ, ಪುನರ್ನೋಟ, ಪುನರ್ಭೇಟಿ ಮಾಡಬೇಕಾಗ್ತದೆ ಜಾಗತಿಕವಾಗಿ. ಕೇವಲ ಇದು ಬೆಂಗಳೂರು, ಕರ್ನಾಟಕ, ದಕ್ಷಿಣ, ಉತ್ತರ ದೇಶ ಅಲ್ಲ, ಜಾಗತಿಕವಾಗಿ.
ಅದೇ ಸಂದರ್ಭದಲ್ಲಿ ಇವತ್ತು ಏನು ತಂತ್ರಜ್ಞಾನ ಯುಗದಲ್ಲಿ ತಂತ್ರಜ್ಞಾನ ನಮ್ಮ ಬದುಕಿನ ಎಲ್ಲ ಅಂಶಗಳನ್ನು ಆವರಿಸಿರ್ತಕ್ಕಂಥ ಸಂದರ್ಭದಲ್ಲಿ, technology which has made inroads into every aspect of life, and ನಮ್ಮ ಇಡೀ ಬದುಕು, ಜಾಗತಿಕ ಬದುಕು, ಅದು ಸಾಮಾಜಿಕ, ಆರ್ಥಿಕ, ವಿಜ್ಞಾನ, ಮಾರುಕಟ್ಟೆ ಎಲ್ಲವೂ ಕೂಡ ತಂತ್ರಜ್ಞಾನ ಅವಲಂಬಿತ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮಾರುಕಟ್ಟೆ ನಮ್ಮ ಬದುಕನ್ನು ನಿರ್ದೇಶಿಸ್ತಕ್ಕಂಥ, ನಮ್ಮ ಬದುಕನ್ನು ಒಂದು ನಿಯಂತ್ರಣ ಮಾಡ್ತಕ್ಕಂಥ ವ್ಯವಸ್ಥೆ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಈ ಮಾನವಿಕ ಅಧ್ಯಯನಗಳು, ಸಮಾಜ ಶಾಸ್ತ್ರ ಅಧ್ಯಯನಗಳು, ಕಲಾ ಅಧ್ಯಯನಗಳು ಮುನ್ನಡೆಗೆ ಬಂದರೆ ಮಾತ್ರ ನಿಜವಾದ ಅರ್ಥದಲ್ಲಿ ಅಭಿವೃದ್ಧಿ, ಸುಸ್ಥಿರ ಅಭಿವೃದ್ಧಿ, ಜಾಗತಿಕ ಶಾಂತಿ. ಅಭಿವೃದ್ಧಿ ಅಂತಂದರೆ ಅದು ಕೇವಲ ತಂತ್ರಜ್ಞಾನ, ಆರ್ಥಿಕತೆಗೆ ಸಂಬಂಧಪಟ್ಟದ್ದಲ್ಲ. ಇದು ಶಾಂತಿ, ಸಾಮರಸ್ಯ, ಮಾನವೀಯ ಮೌಲ್ಯಗಳ ಸ್ಥಾಪನೆ, ಪುನಃಸ್ಥಾಪನೆಗೆ ಸಂಬಂಧಪಟ್ಟದ್ದು. ಹಾಗಾಗಿ ನಾವು ಎಲ್ಲ ಸಮಾಜ ಅಜ್ಞಾನ, ಸಮಾಜ ವಿಜ್ಞಾನಗಳನ್ನು, ಮಾನವಿಕ ವಿಜ್ಞಾನಗಳನ್ನು, ಮಾನವಿಕ ಅಧ್ಯಯನಗಳನ್ನು ಪುನರ್ಭೇಟಿ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಯಾವುದೇ ತರಹದ ಕೀಳು ಅರಿಮೆ ಇಲ್ಲದ ಹಾಗೆ ಕಲಾ ಅಧ್ಯಯನ ಕಡಿಮೆ, ಅದು ಇವತ್ತು ಸಮಾಜದಲ್ಲಿ ಬೇರೂರ್ತಕ್ಕಂಥ ಸಂದರ್ಭ ಇದು. ನಮ್ಮ ಮಕ್ಕಳಲ್ಲಿ, ಪೋಷಕರಲ್ಲಿ ಇವತ್ತು ಏನು ಮಾರುಕಟ್ಟೆ, ತಂತ್ರಜ್ಞಾನ, ಕೌಶಲ ಇವತ್ತು ನಮ್ಮೆಲ್ಲರನ್ನ ಆವರಿಸಿದವೆ. ಈ ತರಹದ ಸಂದರ್ಭದಲ್ಲಿ ಇವುಗಳು ಹೋದರೆ, ಮೌಲ್ಯಗಳು ಹೋದರೆ, ಮಾನವೀಯ ಮೌಲ್ಯಗಳು ಹೋದರೆ ಆ ಸಮಾಜಕ್ಕೆ, ದೇಶಕ್ಕೆ, ಜಗತ್ತಿಗೆ ಹೆಚ್ಚು ಉಳಿಗಾಲ ಇಲ್ಲ ಅನ್ನತಕ್ಕಂಥ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಹಾಗಾಗಿ ಇವತ್ತು ಎಥಿಸಿಸ್ನ ಅವಶ್ಯಕತೆ ಒಬ್ಬ ಕಂಪ್ಯೂಟರ್ ಸ್ಪೆಷಲಿಸ್ಟ್ಗಿಂತ ಜಾಸ್ತಿ ಇದೆ. Ethics in computer science, ethics in technology, in the age of AI and ChatGPT, where everything is governed, dictated. So as I think, it can predict what will be my next word, next thought.
ನನ್ನ ಆಲೋಚನೆಯನ್ನು ಅಲ್ಲಿ ಹೇಳ್ತಕ್ಕಂಥ ತಂತ್ರಜ್ಞಾನ ಅಭಿವೃದ್ಧಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಕಲಿಕೆ, ಬೋಧನೆ ಇದ್ರ ಬಗ್ಗೆ ಅತ್ಯಂತ ಎಚ್ಚರಿಕೆಯಿಂದ ನಾವು ಗಂಭೀರವಾಗಿ ಆಲೋಚನೆ ಮಾಡಬೇಕಾಗ್ತದೆ. ಕಲಿಕೆಯ ಪ್ರಸ್ತುತತೆ, ಬೋಧನೆಯ ಪ್ರಸ್ತುತತೆ, ಸಂಶೋಧನೆಯ ಪ್ರಸ್ತುತತೆ, ಪ್ರಕಟಣೆಯ ಪ್ರಸ್ತುತತೆ, ನಮ್ಮನ್ನು ನಾವು ನೋಡ್ಕೊಳ್ತಕ್ಕಂಥ ಸಂದರ್ಭ ಒಂದು ಶೈಕ್ಷಣಿಕ ಸಮುದಾಯವಾಗಿ, as an academic community, this is a time for us to rethink, revisit, reflect our role, our relevance, the relevance of what should be taught, how it should be taught, to whom it should be taught. ಹಾಗಾಗಿ ಆದ್ಯತೆ, ಅಗತ್ಯತೆ ಇದರಲ್ಲಿ ತಂತ್ರಜ್ಞಾನ ಸಿದ್ದರಾಜ್ ಅವರು ಹೇಳಿದ್ರು ಭಾಳ ಸೂಕ್ಷ್ಮವಾಗಿ ಅದು. ಆದರೆ ತಂತ್ರಜ್ಞಾನ ನಮ್ಮ ಅಡಿನಲ್ಲಿ ಇರಬೇಕು. ಮನಸ್ಸಿನ, ಮನುಷ್ಯನ, ನನ್ನ ಬುದ್ಧಿಯ ತಂತ್ರಜ್ಞಾನಕ್ಕೆ ಬುದ್ಧಿಯನ್ನು ಕೊಡ್ತಕ್ಕಂಥಲ್ಲ. ಇದು ಭಾಳ ನಾವು ಅಂದರೆ ಕಲಾ ಮಾನವಿಕ ಅಧ್ಯಯನಗಳ ಅಧ್ಯಾಪಕರಾದಂಥ ನಾವು ಇದನ್ನು ಅತ್ಯಂತ ಅಗತ್ಯವಾಗಿ ಆಲೋಚನೆ ಮಾಡಬೇಕು. ಈ ನಿಟ್ಟಿನಲ್ಲಿ ಸಾಗಬೇಕಾಗಿದೆ. ನಮ್ಮ ಆಲೋಚನೆ, ನಮ್ಮ ಪಠ್ಯ, ಬೋಧನೆ, ಸಂಶೋಧನೆ ಅಲ್ಲದೆ ಇದ್ದರೆ ನಾವು ಪ್ರಸ್ತುತವಾಗಲ್ಲ. ನಮ್ಮ ಪ್ರಸ್ತುತತೆ ಬೇರೆ ಎಲ್ಲ ಸಂದರ್ಭಕ್ಕಿಂತ ಇವತ್ತು ಜಾಸ್ತಿ ಇದೆ. ಸಮಾಜ ವಿಜ್ಞಾನಗಳ, ಮಾನವಿಕ ವಿಜ್ಞಾನ, ಮಾನವಿಕ ಅಧ್ಯಯನಗಳ ಪ್ರಸ್ತುತತೆ ಹಿಂದಿಗಿಂತಲೂ ಇಂದಿಗೆ ಇವತ್ತಿಗೆ ಜಾಸ್ತಿ ಇದೆ. ಇದನ್ನು ನಾವು ಹುಡುಕಬೇಕು. ಯಾವುದೇ ಒಂದು ಕಾರ್ಪೊರೇಟಲ್ಲಿ ಇವತ್ತು ಒಬ್ಬ ಸೋಷಿಯಾಲಜಿಸ್ಟ್ನ, ಸೈಕಾಲಜಿಸ್ಟ್ನ, ಒಬ್ಬ ಕೌನ್ಸಿಲರ್ನ, ಒಬ್ಬ ಎಥಿಸಿಸ್ಟ್ನ ಅವಶ್ಯಕತೆ ಹಿಂದಿಗಿಂತಲೂ ಇವತ್ತು ಜಾಸ್ತಿ ಇದೆ. ಹಾಗಾಗಿ ನಾವು ಇದನ್ನು ಮನಗಂಡು ನಮ್ಮ ಹೊಸ ಪೀಳಿಗೆಗೆ ಸಾಕಷ್ಟು ಇಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಲು ಭಾಳ ಸಂತಸದ ವಿಷಯ ನನಗೆ.
ಸೊ ಅವರ ಮನಸ್ಸನ್ನು ತೆರಿಬೇಕಾಗಿದೆ. ಇವತ್ತು ಯಾವುದೇ ವಿಷಯದಲ್ಲಿ ತಿಳಿಬೇಕು ಅಂತಂದರೆ ಇಮ್ಮಿಡಿಯೇಟಾಗಿ ನಾವು ಗೂಗಲ್ಗೆ ಹೋಗ್ತೇವೆ, ಸರ್ಚ್ ಮಾಡ್ತೇವೆ, ಮಾತನಾಡ್ತೇವೆ. ಇವತ್ತು ChatGPT ಬಳಸಿದ್ರೆ ನಿಮ್ಮೆಲ್ಲ ಅಸೈನ್ಮೆಂಟ್ಸ್ಗಳು, ಪ್ರಾಜೆಕ್ಟ್ಗಳು ಉತ್ತರ ಬಂದ್ಬಿಡುತ್ತೆ. ಅದನ್ನು ಇವತ್ತು ಅದು ಇದು ನಿನ್ನದಲ್ವಾ ಅನ್ನೋದನ್ನು ಪರಿಶೀಲಿಸಲಿಕ್ಕೂ ಪರೀಕ್ಷಿಸಲಿಕ್ಕೂ ನಮ್ಮಲ್ಲಿ ಸಾಮರ್ಥ್ಯ ಇದೆಯಾ? ನಾವು ಅಧ್ಯಾಪಕರಲ್ಲಿ ನಮ್ಮ ತಂತ್ರಜ್ಞಾನದ ಬಳಕೆ ಎಷ್ಟರ ಮಟ್ಟಿಗಿದೆ, ಅರಿವು ಎಷ್ಟರ ಮಟ್ಟಿಗೆ ಇದೆ? ಹಾಗಾಗಿ ನಮ್ಮ ಈ ಕಾರ್ಯಾಗಾರ ಪ್ರಮುಖವಾಗಿ ನಮಗೆ, ನಾನು ಒಬ್ಬ ಸದಸ್ಯನಾಗಿ ಇಲ್ಲಿ ಹೇಳ್ತಾ ಇದ್ದೇನೆ, ಈ ಒಂದು ಸಮುದಾಯದ ಸದಸ್ಯನಾಗಿ, ಶೈಕ್ಷಣಿಕ ಸಮುದಾಯದ ಸದಸ್ಯನಾಗಿ ಹೇಳ್ತಾ ಇದ್ದೇನೆ, ನಾವು ಎಚ್ಚರಗೊಳ್ಳಬೇಕು. ಇದರ ಅವಶ್ಯಕತೆ ನಮಗೆ ಜಾಸ್ತಿ ಇದೆ. ಯಾಕಂತ ನಾವು ಹೊಸದನ್ನು ಕಲಿಬೇಕು. ಆ ಹೊಸದನ್ನು ಕಲಿತಕ್ಕಂಥ ಮನಸ್ಸು, ಸಾಮರ್ಥ್ಯವನ್ನು ನಾವು ಜಾಸ್ತಿ ಮಾಡ್ಕೋಬೇಕು. ಯುವ ಪೀಳಿಗೆ ತಂತ್ರಜ್ಞಾನದ ಬಳಕೆಯಲ್ಲಿ ಭಾಳಷ್ಟು ಮುಂದಿದ್ದಾರೆ. ಅವರಿಗೆ ಭಾಳ ಸುಲಭ, ಅದು ಸಾಂಸ್ಕೃತಿಕವಾಗಿ ಇದು ದಕ್ಕಿಬಿಟ್ಟಿದೆ. ಹಾಗಾಗಿ ನಾವು ಕಲ್ತ್ಕೊಳ್ಳೋದ್ರ ಜೊತೆಗೆ, ಆದರೆ ಮಾಹಿತಿಯೇ ಜ್ಞಾನ ಅಲ್ಲ, ಜ್ಞಾನವೇ ವಿವೇಕ ಅಲ್ಲ, ವಿವೇಕವೇ ಅದು ಕಲ್ಯಾಣ ಅಲ್ಲ. Information is not knowledge, knowledge is not wisdom, wisdom is not welfare or well being. ಹಾಗಾಗಿ ನಾವೆಲ್ಲ ಈ ಥರದ ಆಲೋಚನೆಗಳು ಮತ್ತು ಇವತ್ತು ಅಗತ್ಯವಾಗಿ ತಂತ್ರಜ್ಞಾನ ಪಠ್ಯದ ಭಾಗವಾಗಬೇಕಾಗ್ತದೆ, ಬೋಧನೆಯ ಭಾಗವಾಗಬೇಕಾಗ್ತದೆ, ಕಲಿಕೆಯ ಭಾಗವಾಗಬೇಕಾಗ್ತದೆ. ಅದು ಒಂದು ಕಡೆ. ಆದರೆ ತಂತ್ರಜ್ಞಾನ ಭಾಳಷ್ಟು ವೇಗವಾಗಿ ಬೆಳೀತಾ ಇದೆ. ನಾವೆಲ್ಲ ನೋಟ್ಸನ್ನು ಓದ್ಕೊಂಡು ಕಲ್ತವು. ಆ ನೋಟ್ಸು ಅದು ಎಷ್ಟು ವರ್ಷ ಹಳೆಯ ನೋಟ್ಸು ನಮಗೆ ಗೊತ್ತಿಲ್ಲ ಅವತ್ತಿಗೆ, ಅದೇ ನಮಗೆ. ಆಮೇಲೆ ಗೈಡ್ಗಳು ಬಂತು, ಪುಸ್ತಕಗಳು, ಒರಿಜಿನಲ್ ಪುಸ್ತಕಗಳು. ನಮ್ಮ ತಲೆಮಾರು ನಾವೆಲ್ಲ ಮಹಾರಾಜ ಕಾಲೇಜಿನ one of the oldest libraries. ನಾನು ಅಲ್ಲೇ ಮೊದಲ ಬಾರಿಗೆ BA ವಿದ್ಯಾರ್ಥಿ 78ರಲ್ಲಿ the story of civilization, Will Durant, 11 volumes. English ಬರ್ತಾ ಇರಲಿಲ್ಲ, ಭಾಳ ಕಷ್ಟಪಟ್ಟು ಓದಿದವನು, ಭಾಳ ಅಗತ್ಯವಾಗಿ ಬೇಕು. ಪುಸ್ತಕ ವಿರಳ, ತುಂಬ ವಿರಳ. ಯಾರೋ ಪಾಠ ಮಾಡ್ತಕ್ಕಂಥ ಮೇಷ್ಟ್ರು ಅದನ್ನು ಆ ಒಂದು ಪುಸ್ತಕ ತಗೊಂಡೋಗಿ ಇಟ್ಕೊಬಿಟ್ರೆ ಅದು ಯಾವ ಅವ್ರ ಕಲೀಗ್ಸ್ಗೂ ಸಿಗ್ತಾ ಇಲ್ಲ, ಸ್ಟೂಡೆಂಟ್ಸ್ಗಂತೂ ಸಾಧ್ಯನೇ ಇಲ್ಲ. ಅದೇ ಆ ಥರದ ಪರಿಸ್ಥಿತಿ ಇತ್ತು. Access to information Was not there. It was not a ಇವತ್ತು ಆಗಲ್ಲ. ಕೂತ ಕೂತ ಕಡೆ ಕೂತಲ್ಲಿಗೆ ಇನ್ಫಾರ್ಮೇಷನ್ ಇರ್ತದೆ. ಅಥೆಂಟಿಸಿಟಿ ಆಫ್ ಇನ್ಫಾರ್ಮೇಷನ್ ನಾವು ವೆರಿಫೈ ಮಾಡೋದಕ್ಕೆ ಅದಕ್ಕೂ ಕೂಡ ತಂತ್ರಜ್ಞಾನ ಇದೆ. ಸೊ ಅಲ್ಲಿಂದ ಇಲ್ಲಿವರೆಗೆ ಇವತ್ತು ಗುರುಗಳು ಹೇಳಿದ್ದೇ ವೇದ ವಾಕ್ಯ, ಅದು ನಂಬಬೇಕಾಯ್ತು. ನಾನು ಅದು ತಪ್ಪು ಅಂತಲ್ಲ, ಸರಿ ಅಂತನೂ ಅಲ್ಲ. ಒಂದೇ ಮಾರ್ಗ ಇದ್ದದ್ದು ಕಲಿಕೆಗೆ, ಒಂದೇ ಮಾರ್ಗ, ಅದು ಗುರು. ಮನೆಯ ಒಳಗಡೆ, ಶಾಲೆಯ ಒಳಗಡೆ ಗುರು, ಮಾತು ಮಾತು, ಆಮೇಲೆ ಪುಸ್ತಕ ಭಾಳ ವಿರಳ. ಆದರೆ ಇವತ್ತು ಕಾಲ ಬದಲಾವಣೆಯಾಗಿದೆ. ಯಾರ ಸ್ವತ್ತಿನಲ್ಲೂ ಇವತ್ತು ಜ್ಞಾನ ಇಲ್ಲ, ಜ್ಞಾನದ ಮೂಲಗಳು ಇಲ್ಲ, ಮಾಹಿತಿಯ ಮೂಲಗಳು ಇಲ್ಲ. We are in a democratized world. Access, free access, open access to any information. And one need not come to the classroom, one need not go to one teacher. Self-learning, self-taught. ಆದರೆ ಪುಸ್ತಕದಿಂದ ಕಲಿತದ್ದೇ ಜ್ಞಾನವೂ ಅಲ್ಲ, ಶ್ರೇಷ್ಠವಾದದ್ದು ಅಲ್ಲ ಅದು. ಅದಕ್ಕೋಸ್ಕರ ಅನುಭವ ಮತ್ತು ಓದು, experiential learning and learning through books and other sources. ಹಾಗಾಗಿ ಎಲ್ಲವೂ ಪ್ರಾಯೋಗಿಕವಾಗಿರಬೇಕು. ರಾಜ್ಯಶಾಸ್ತ್ರ ಅದ the practice of politicalscience, ಸಾಕಷ್ಟು ಅವಕಾಶಗಳಿದೆ ಇವತ್ತು ಪ್ರಾಕ್ಟೀಸಸ್. ರಾಜ್ಯಶಾಸ್ತ್ರದ ಬಗ್ಗೆ ಮಾತನಾಡೋರು ಭಾಳಷ್ಟು ಪರಿಣಿತಿ ಹೊಂದಿರತಕ್ಕಂಥವ್ರು ಇವತ್ತು ರಾಜ್ಯಶಾಸ್ತ್ರದಲ್ಲಿ ಪದವಿಯನ್ನು ಮಾಡಿದವರಲ್ಲ, ಸಂಶೋಧನೆಯನ್ನು ಮಾಡಿದವರಲ್ಲ, ಅದು ಎಲ್ಲ ರಂಗಕ್ಕೂ ಎಲ್ಲ ಕ್ಷೇತ್ರಕ್ಕೂ ಅನ್ವಯವಾದವು. ಹಾಗಾಗಿ ಈ ಜ್ಞಾನ ಸ್ಫೋಟಕ ಯುಗದಲ್ಲಿ, ಮಾಹಿತಿ ತಂತ್ರಜ್ಞಾನ ಯುಗದಲ್ಲಿ ನಾವು ಅಧ್ಯಾಪಕರಾಗಿ ನಮ್ಮ ಪ್ರಸ್ತುತತೆಯನ್ನು ಕಾಪಾಡಿಕೊಳ್ಳೋದು ದೊಡ್ಡ ಸವಾಲಾಗಿದೆ. ಯಾಕಂತಂದರೆ ಅಷ್ಟೊಂದು ವೇಗವಾಗಿ ಜ್ಞಾನ, ವಿಜ್ಞಾನ, ತಂತ್ರಜ್ಞಾನ, ಮಾಹಿತಿ ಅಭಿವೃದ್ಧಿ, ಎಕ್ಸ್ಪೊನೆನ್ಷಿಯಲ್ ಗ್ರೋತ್ ಆಫ್ ಇನ್ಫಾರ್ಮೇಷನ್, ಇದು ದೊಡ್ಡ ಸವಾಲು. ಹಾಗಾಗಿ ನಾವು ಏನು ನಿಜವಾದ ಅರ್ಥದಲ್ಲಿ ಪಠ್ಯದಲ್ಲಿ ಹೇಳ್ತೇವೆ, ಕ್ರಿಟಿಕಲ್ ಥಿಂಕಿಂಗ್, ಕ್ರಿಟಿಕಲ್ ಥಿಂಕಿಂಗ್, ಇದನ್ನು ನಾವು ಮಾಡ್ಬೋದಾದ ಅಧ್ಯಾಪಕರಾಗಿ, ಅನುಭವಿತ ಉಳ್ಳ ಅಧ್ಯಾಪಕರಾಗಿ ಹೇಗೆ ಒಂದು ವಿಷಯವನ್ನು ನೋಡ್ತಕ್ಕಂಥದ್ದು, ಹೇಗೆ ಕಂಪ್ಯಾರಿಟಿವ್ ಆಗಿ ರಿಲೇಟಿವ್ ಆಗಿ ನೋಡ್ತಕ್ಕಂಥದ್ದು. ಇವತ್ತು ಬಹು ಶಿಸ್ತೀಯ ಬಹು ವಿಷಯ ಒಂದು ಶಿಕ್ಷಣ ವ್ಯವಸ್ಥೆಯಲ್ಲಿ ಇದ್ದೇವೆ. ಯಾವ ಒಂದು ವಿಷಯವು ಪ್ರತ್ಯೇಕವಾದದ್ದಲ್ಲ. ಹಾಗಾಗಿ multi disciplinary learning environment and ability to connect, relate. So ಹಾಗಾದ್ರೆ inter disciplinary, intra disciplinary, no discipline is an island by itself. Every
ಹಾಂ, ಹೇಳಿ.
ಈ ಥರದ ಮತ್ತು ಕ್ರಿಟಿಕಲ್ ಆಗಿ ನೋಡ್ತಕ್ಕಂಥದ್ದು ನಮ್ಗೆ ಸಾಧ್ಯ.
ಹಾಂ, ಹೌದು.
ಉಳಿದೆಲ್ಲ ಮಾಹಿತಿಗಳು ಸಿಕ್ಬಿಡುತ್ತೆ ನಮಗೆ, ಯಾರ ಬಗ್ಗೆ ಏನು ಬೇಕಾದರೂ ಮಾಹಿತಿಗಳು ಸಿಗುತ್ತೆ.
15 ಅವರ್ಸ್ ಇಲ್ಲ ನಾಳೆ ಮಧ್ಯಾಹ್ನ ಹೋಗುತ್ತೆ.
ಹಾಗಾಗಿ ಈ ಒಂದು ಸ್ವಂತ ಆಲೋಚನೆಯನ್ನು ಮಾಡೋದು ಹೇಗೆ, AI for AI, artificial intelligence ಹೋದರೆ ಸಿಗ್ತದೆ, ಆದರೆ how to use AI,
ಹಾಂ, ಭಾನುವಾರ ಮಧ್ಯಾಹ್ನ 2:50, 12:55ಕ್ಕೆ. 1 ಗಂಟೆ. 11 ಅವರ್ಸಿಗೆ seat available ಇಲ್ಲ.
ಇದು ಬಹುಶಃ ನಾವು ಮೆಂಟೋರ್ಸ್ ಆಗಿ ಒಂಥರದಲ್ಲಿ ಗೈಡ್ಗಳಾಗಿ ಮಾಡ್ತಕ್ಕಂಥದ್ದು.
ನಾಳೆ ಇರೋದು ಎರಡು ಟ್ರೈನು.
ಉಳಿದದ್ದನ್ನು ನಮ್ಮ ಮಕ್ಕಳು ಭಾಳ ಬುದ್ಧಿವಂತರಿದ್ದಾರೆ, ಆಸಕ್ತರಿದ್ದಾರೆ ತಂತ್ರಜ್ಞಾನದಲ್ಲಿ, ಆ ಬಳಕೆನಲ್ಲಿ ಅವರು ಮಾಡಿಕೊಳ್ತಾರೆ.
ಒಂದು 6:50ಕ್ಕೆ ಸಾಯಂಕಾಲ, ಇನ್ನೊಂದು 8:30. 6:50ಕ್ಕೆ ಹೋಗೋದು ಬೆಳಗ್ಗೆ 6 ಗಂಟೆ ಹೋಗುತ್ತೆ.
ಹಾಗಾಗಿ ನಾವು ಅಧ್ಯಾಪಕರಾಗಿ, ಹಿರಿಯರಾಗಿ, ಅನುಭವಿಗಳಾಗಿ ಅವರಿಗೆ ಒಂದು ಮಾರ್ಗದರ್ಶನವನ್ನು ನೀಡ್ತಕ್ಕಂಥ, ಅದಕ್ಕೆ ಮಾರ್ಗದರ್ಶನ ನೀಡಬೇಕಾದ್ರೂ ನಮ್ಮಲ್ಲಿ ಸಾಕಷ್ಟು ಜ್ಞಾನದ ಬೆಳಕಿರಬೇಕಲ್ಲ, ಅದು ಸುಮ್ಮನೆ ಬರೋದಿಲ್ವಲ್ಲ.
ಆಗ ಆ ಕಡೆ ವೇಟಿಂಗ್ ಲಿಸ್ಟ್ ಇದೆ 47. ಜನರಲಲ್ಲಿ 99 waiting list ಇದೆ, ತತ್ಕಾಲಲ್ಲಿ 47 waiting list ಇದೆ.
There is no shortcut for acquisition of knowledge. Application of knowledge ಅದು ಎರಡನೇ ಭಾಗ. ಹಾಗಾಗಿ ನಾವು ಬಹುಶಃ ನಮ್ಮ ಹಿಂದಿನ ವ್ಯವಸ್ಥೆ ಇತ್ತಲ್ಲ, ಜ್ಞಾನ ಸಂಪಾದನೆ ಬರೀ ಮಾಹಿತಿ ಅಲ್ಲ, ಮಾಹಿತಿಗಳು ಸಿಕ್ಬಿಡುತ್ತೆ, ಅಥವಾ ಕ್ರಿಟಿಕಲ್ ಥಿಂಕಿಂಗ್. ಈ ನಿಟ್ಟಿನಲ್ಲಿ ನಾವು ಈ ಪಠ್ಯವನ್ನು ಮಾಡುವಾಗ ಎಷ್ಟರ ಮಟ್ಟಿಗೆ ಅವರಿಗೆ ಸ್ವಂತ ಆಲೋಚನೆಗೆ ನಮ್ಮ ಪಠ್ಯ ರಚನೆ ಪೂರಕವಾಗ್ಬೋದು, ಮಕ್ಕಳಾಗಿ ಸ್ವಂತವಾಗಿ ಬರಲಿಕ್ಕೆ, ಸ್ವಂತವಾಗಿ ಯೋಚನೆ ಮಾಡಲಿಕ್ಕೆ. ಇವತ್ತು ಮಾಹಿತಿಗಳು ಸಿಕ್ಬಿಡುತ್ತೆ ಇದೆ ಗೂಗಲ್. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲ ಜೊತೆಯಾಗಿ ಸಾಮೂಹಿಕವಾಗಿ ಚಿಂತನೆ ಮಾಡಬೇಕಾದಂಥ ಅಗತ್ಯತೆ ಇದೆ ಅಂಥೇಳಿ ನಾನು ಇಲ್ಲಿ ಈ ಮಾತುಗಳನ್ನು ಕುಲಪತಿಯಾಗಿ ಖಂಡಿತ ಅಲ್ಲ, ಒಬ್ಬ ಅಧ್ಯಾಪಕನಾಗಿ ಅಧ್ಯಾಪನ ವೃತ್ತಿಯನ್ನು ಆರಂಭ ಮಾಡೋದು ಅಂತಂದರೆ ಅವತ್ತಿನಿಂದ ನನ್ನ ನಿಜವಾದ ಗಂಭೀರವಾದ ಕಲಿಕೆ ಆರಂಭ ಆಗ್ತದೆ ಅಂತ.
ಒಂದು ವೇಟಿಂಗ್ ಲಿಸ್ಟ್ ಇದೆ. ಅದೇ ಫಸ್ಟ್ ಫ್ಲೋರಲ್ಲಿ ಅದು ಇಲ್ಲ.
The real learning starts from the day you begin to teach ಅಂತ ಹೇಳ್ತಾ, ನಾವೆಲ್ಲ ಕಲಿಕೆಗೆ ತೆರೆದ ಮನಸ್ಸು ಇರಬೇಕು, ನಮ್ಮ ಮನಸ್ಥಿತಿಯಲ್ಲಿ ಬದಲಾವಣೆ ಆಗಬೇಕು.
ಹಾಂ, ಹೌದು. ಡೈರೆಕ್ಟ್ ಹೋಗಿ ರೆಸಿಡೆನ್ಸಿ ಕೇಳಿರ್ತಾರೆ, ಅಲ್ಲೋಗಿ ತೊಗೊಬೇಕು.
ಇಷ್ಟು ಮಾತುಗಳನ್ನು ಹೇಳ್ತಾ, ಒಬ್ಬ ಮಹಾನ್ ಚಿಂತಕ, ಕಳೆದ ಶತಮಾನದ ಒಬ್ಬ ಚಿಂತಕ ಆಲ್ವಿನ್ ಟಾಫ್ಲರ್ ಅಂತ, ಅದು ಕೂಡ ನಾವು ಮಹಾರಾಜ ಕಾಲೇಜಿನಲ್ಲಿ ಓದಿದ್ದು, Future Shock and the Second Wave ಅಂತ ಪುಸ್ತಕ.
Third wave ಬಂತು, ಅದನ್ನು ಓದಲಿಲ್ಲ. <laughs> ಸೆಕೆಂಡ್ ಫ್ಯೂಚರ್ ಶಾಕಿಂಗ್ ಅಂತ ಆಯಿತು. ಅವನ ಒಂದು ಮಾತು, ಆಗ ನಾನು ಬಾಲಕನಾಗಿ, ಬಾಲಕ ಏನು 18 ವರ್ಷ ಅದು ಆಗ್ತಾನೆ, <laughs> ಅಡಲ್ಟ್, ಯಂಗ್ ಅಡಲ್ಟ್ ಆಗಿ ಅವತ್ತಿಗೆ ಕಂಠಪಾಠ ಮಾಡಿದ್ದು. ಅದು ಸಾಕಷ್ಟು ಸಂದರ್ಭದಲ್ಲಿ ಆ ಮಾತುಗಳೇ ಬರ್ತಾ ಇರ್ತವೆ. ಆವಾಗ ಹೇಳಿದ್ದು, ಕಲ್ತಿದ್ದು, ತದನಂತರ ಅದು ಅರ್ಥ ಆಗ್ತದೆ ಎಷ್ಟೋ. The illiterate of the 21st century, he said, will not be those who cannot read and write, but will be those who cannot learn, unlearn, and relearn. So there is no stop for our learning. Let us all be open to relearning. With these words, I thank two of the very distinguished academics, Professor Sandeep Shastri and Professor Ramaswamy, for making themselves available to us. I'm also keen to listen to both the speakers, and I also thank Madam Usha Devi and Professor Veena Devi and Siddaraju and Shrikant and all the members of the association and the board, members of the boards of studies, members of the board of examination, for creating this wonderful opportunity. And I congratulate you. Thank you. Thanks one and all for the opportunity.